ಇಡೀ ಏಷ್ಯಾದಲ್ಲೇ ಅತ್ಯಂತ ಶ್ರೀಮಂತ ಪಾಲಿಕೆ ಬಿಎಂಸಿ. ಈಗ ಏಷ್ಯಾದ ಶ್ರೀಮಂತ ಪಾಲಿಕೆಯ ಗದ್ದುಗೆ ಏರೋದು ಯಾರು ಅನ್ನೋ ಪ್ರಶ್ನೆ ಎದುರಾಗ್ತಾ ಇದೆ. ಬಿಎಂಸಿಯಲ್ಲಿ 40 ವರ್ಷಗಳ ಠಾಕ್ರೆ ಆಡಳಿತ ಮುಗಿದು ಹೋಗುತ್ತಾ? ಹಾಗಾದರೆ ಕಳೆದ 40 ವರ್ಷಗಳಿಂದ ಠಾಕ್ರೆ ಕುಟುಂಬದ ಹಿಡಿತ ಇದೆ ಅಲ್ಲಿ. ಆದರೆ ಠಾಕ್ರೆ ಕುಟುಂಬದ ಒಂದು ಹಿಡಿತ ಅಲ್ಲಿಗೆ ಮುಗಿಯತ್ತಾ, ಇಲ್ಲಿಗೆ ಮುಗಿಯತ್ತಾ ಅನ್ನೋ ಪ್ರಶ್ನೆ ಎದುರಾಗ್ತಾ ಇದೆ. ಕೆಲವೇ ಗಂಟೆಗಳಲ್ಲಿ ಬಿಎಂಸಿ ಸಂಪೂರ್ಣ ಫಲಿತಾಂಶ ಹೊರಬೀಳುತ್ತೆ. ಇನ್ನು ಬಿಜೆಪಿ ಈ ಬಾರಿ ಭರ್ಜರಿ ಗೆಲುವನ್ನು ಸಾಧಿಸುತ್ತೆ ಅಂತ ಅನೇಕ ಸಮೀಕ್ಷೆಗಳು ಹೇಳಿದ್ದಾವೆ. ಹೀಗಾಗಿ raj thackeray, ಈ ಬಾರಿ uddhav thackeray ಇಬ್ಬರೂ ಕೂಡ ಒಂದಾಗಿದ್ದರು. ಇದರ ಹೊರತಾಗಿಯೂ ಕೂಡ ಈ ಚುನಾವಣೆಯಲ್ಲಿ ಸೋಲನ್ನು ಎದುರಿಸ್ತಾ ಇದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಮತ್ತೊಂದೆಡೆ ಏಕನಾಥ್ ಶಿಂದೆ ಹಾಗೂ ಬಿಜೆಪಿ ಬಣ ಹೆಚ್ಚಿನ ಸೀಟ್ಗಳಲ್ಲಿ ಗೆಲುವನ್ನು ಸಾಧಿಸುತ್ತೆ ಅಂತ ಈಗಾಗಲೇ ಚುನಾವಣಾ ಮುನ್ಸೂಚನೆಗಳು ಹೊರಬಂದಿದ್ದಾವೆ. ಆದರೆ ಚುನಾವಣೆ ಫಲಿತಾಂಶ ಬಳಿಕ ಎಲ್ಲವೂ ಕೂಡ ನಿಚ್ಚಳ ಆಗತ್ತೆ. Uddhav thackeray ಬಣ ಏನಿದೆ ಅದು ಮತ್ತೆ ಬಿಎಂಸಿ ಮೇಲೆ ತನ್ನ ಹಿಡಿತವನ್ನು ಸಾಧಿಸಿಕೊಳ್ಳುತ್ತಾ ಅಥವಾ ಬಿಜೆಪಿ ತೆಕ್ಕೆಗೆ ಹೋಗುತ್ತಾ ಅನ್ನೋದನ್ನು ಕೆಲವೇ ಕ್ಷಣಗಳಲ್ಲಿ ಕಾದು ನೋಡಬೇಕಾಗತ್ತೆ. ಇನ್ನು ಪಂಚರಾಜ್ಯಗಳ ಚುನಾವಣೆಗೆ ದಿಕ್ಸೂಚಿಯಾಗುತ್ತಾ ಬಿಎಂಸಿ ಅನ್ನೋ ಪ್ರಶ್ನೆ ಎದುರಾಗ್ತಾ ಇದೆ. 227 ಸ್ಥಾನಗಳ ಪಾಲಿಕೆಯಲ್ಲಿ 114 ಮ್ಯಾಜಿಕ್ ನಂಬರು. 227ರಲ್ಲಿ 114 ಸ್ಥಾನಗಳನ್ನು ಗೆದ್ರೆ ಪಾಲಿಕೆ ಅವರದ್ದಾಗುತ್ತೆ. ಬಿಜೆಪಿ ನೇತೃತ್ವದ ಮಹಾಯುತಿ ಮೈತ್ರಿಕೂಟ ಸ್ಪರ್ಧೆ ಮಾಡ್ತಾ ಇದೆ. ಕಾಂಗ್ರೆಸ್ ಬಿಟ್ಟು ಪ್ರತ್ಯೇಕವಾಗಿ ಠಾಕ್ರೆ ಬ್ರದರ್ಸ್ ಸ್ಪರ್ಧೆ ಮಾಡಿದ್ರು. ಕಾಂಗ್ರೆಸ್ ಜೊತೆಗೆ ಮೈತ್ರಿ ಸಮನ್ವಯತೆ ಸಾಧಿಸಿಕೊಂಡು ಚುನಾವಣೆ ಮಾಡೋದಿಲ್ಲ ನಾವು ಬಿಎಂಸಿಯಲ್ಲಿ ಅಂತ ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡಿದ್ರು. ಜೊತೆಗೆ ಆದಿತ್ಯ, uddhav thackeray, raj thackeray ಅವರು ಕೂಡ ಅಖಾಡಕ್ಕೆ ಧುಮುಕಿದ್ರು, ಸಾಕಷ್ಟು ಪ್ರಚಾರ ಮಾಡಿದ್ರು. 40 ವರ್ಷಗಳಿಂದ ತಮ್ಮ ತೆಕ್ಕೆಯಲ್ಲಿ ಇರುವಂತಹ ಬಿಎಂಸಿಯನ್ನ ತಮ್ಮ ಕೈಯಲ್ಲೇ ಉಳಿಸ್ಕೊಳ್ಬೇಕು, ತಮ್ಮ ಹಿಡಿತದಲ್ಲೇ ಉಳಿಸ್ಕೊಳ್ಬೇಕು ಅಂತ ಸಾಕಷ್ಟು ಪ್ರಯತ್ನ ಕೂಡ ಮಾಡಿದ್ರು. ಆದರೆ ಇದರ ಹೊರತಾಗಿಯೂ ಬಿಜೆಪಿಯ ಮೈತ್ರಿ ಗೆಲುವು ಸಾಧಿಸುತ್ತೆ ಅನ್ನುವಂಥದ್ದು ಈಗಾಗಲೇ ಚುನಾವಣಾ ಸಮೀಕ್ಷೆಗಳಲ್ಲಿ ಗೊತ್ತಾಗ್ತಾ ಇದೆ. ಮತ್ತೊಂದೆಡೆ ಆ ಗಂಭೀರವಾದಂತಹ ಆರೋಪಗಳು ಕೂಡ ಕೇಳಿಬಂದಿತ್ತು. ಆ ಒಂದು ಇಂಕ್ ಏನಿದೆ, ಇಂಕ್ ಅಳಸ್ ಹೋಗುತ್ತೆ, ಆ ರೀತಿ ಶಾಯಿಗಳನ್ನು ಬಳಕೆ ಮಾಡಿದ್ದಾರೆ ಅಂತ ಗಂಭೀರ ಆರೋಪಗಳು ಕೂಡ ಕೇಳಿಬಂದಿತ್ತು.